ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಪ್ರಾದೇಶಿಕ ಕಛೇರಿ ಬಳ್ಳಾರಿ, J S W Steel Limited, Jaisinghpura North Block, Jaisinghpura ಗ್ರಾಮ, ಸಂಡೂರು ತಾಲೂಕು, ಬಳ್ಳಾರಿ ಜಿಲ್ಲೆ ಇವರ ಪರಿಸರ ಸಾರ್ವಜನಿಕ ಆಲಿಕೆ ಸಭೆ. ಗಣಿಗಾರಿಕೆಗೆ ಅನುಮತಿ ಕೊಟ್ಟರೆ ಹಸಿರು ನ್ಯಾಯಾಧೀಕರಣದಲ್ಲಿ ಕಾನೂನು ಹೋರಾಟ, ಶರಣಪ್ಪ ದೊಡ್ಡಮನಿ ಎಚ್ಚರಿಕೆ. ಜೆಎಸ್ಡಬ್ಲ್ಯೂ ಸ್ಟೀಲ್ ಲಿಮಿಟೆಡ್ ಕಂಪನಿಗೆ ಸಂಡೂರು ತಾಲೂಕಿನ ಜೈಸಿಂಗ್ಪುರ ಗ್ರಾಮದಲ್ಲಿ ಗಣಿಗಾರಿಕೆ ನಡೆಸಲು ಪರವಾನಗಿ ಕೊಟ್ಟರೆ ರಾಷ್ಟ್ರೀಯ ಹಸಿರು ನ್ಯಾಯಾಧೀಕರಣಕ್ಕೆ ಮೊರೆ ಹೋಗುವುದಾಗಿ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷ ಶರಣಪ್ಪ ದೊಡ್ಡಮನಿ ಎಚ್ಚರಿಸಿದ್ದಾರೆ. ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನ ಜೈಸಿಂಗ್ಪುರ ಗ್ರಾಮದಲ್ಲಿ ಜೆಎಸ್ಡಬ್ಲ್ಯೂ ಸ್ಟೀಲ್ ಲಿಮಿಟೆಡ್ ಕಂಪನಿಗೆ ಗಣಿ ಪರವಾನಗಿ ನೀಡುವ ಸಲುವಾಗಿ ನಡೆದ ಪರಿಸರ ಆಲಿಕೆ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಜೆಎಸ್ಡಬ್ಲ್ಯೂ ಸ್ಟೀಲ್ ಲಿಮಿಟೆಡ್ ಕಂಪನಿಯು ಈಗಾಗಲೇ ಇಲ್ಲಿ ಗಣಿಗಾರಿಕೆ ಮಾಡ್ತಾ ಇದ್ದು, ಇದರಿಂದ ಸ್ಥಳೀಯ ರೈತರಿಗೆ ಬಹಳ ತೊಂದರೆಯಾಗ್ತಾ ಇದೆ. ರೈತರ ಕೃಷಿ ಚಟುವಟಿಕೆಗೆ ಗಣಿಯ ಧೂಳು ಹಾಗೂ ಬ್ಲಾಸ್ಟಿಂಗ್ ಮಾಡುವುದರಿಂದ ರೈತರ ಬೋರ್ವೆಲ್ಗಳು ಕುಸಿದು ಹೋಗಿದೆ. ಕಂಪನಿಯು ರೈತರಿಗೆ ಯಾವುದೇ ಪರಿಹಾರ ಕೊಡ್ತಾ ಇಲ್ಲ ಹಾಗೂ ಲಾರಿಗಳ ಓಡಾಟದಿಂದ ಬರುವ ಧೂಳು ಬೆಳೆಗಳನ್ನು ನಾಶಪಡಿಸ್ತಾ ಇದೆ. ಕಂಪನಿಯು ಹಲವಾರು ವರ್ಷಗಳಿಂದ ಇಲ್ಲಿ ಗಣಿಗಾರಿಕೆ ಮಾಡುತ್ತಾ ಬಂದಿದ್ದು, ದೊಡ್ಡ ಮಟ್ಟದ ಅರಣ್ಯ ನಾಶ ಮಾಡಿದೆ ಹಾಗೂ ಸ್ವಂತ ಲಾಭಕ್ಕಾಗಿ ಪರಿಸರವನ್ನ ಬಲಿ ಕೊಟ್ಟಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗಣಿ ಕಂಪನಿ ಪರಿಸರ ಪುನರುಜ್ಜೀವನ ಮತ್ತು ಪುನಶ್ಚೇತನ ಕಾಮಗಾರಿಗಳನ್ನು ಸರಿಯಾಗಿ ಮಾಡಿಲ್ಲ, ಯಾವುದೇ ಗಿಡಮರಗಳನ್ನು ಬೆಳೆಸಿಲ್ಲ, ಸರ್ಕಾರ ಸೂಚಿಸಿದ ಕಾಮಗಾರಿಗಳನ್ನು ನಿರ್ವಹಿಸಿಲ್ಲ, ಸ್ಥಳೀಯರಿಗೆ ಉದ್ಯೋಗ ಕೊಟ್ಟಿಲ್ಲ ಹಾಗೂ ಜನರ ಆರೋಗ್ಯದ ಮೇಲೆ ಗಣಿಗಾರಿಕೆ ಬಹಳ ಪರಿಣಾಮ ಬೀರ್ತಾ ಇದ್ದು, ಜನಗಳು ಅನೇಕ ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ. ಆದ್ದರಿಂದ ಸರ್ಕಾರ ಯಾವುದೇ ಕಾರಣಕ್ಕೂ ಗಣಿಗಾರಿಕೆ ನಡೆಸಲು ಅನುಮತಿ ಕೊಡಬಾರದು. ಹಾಗೇನಾದರೂ ಅನುಮತಿ ಕೊಟ್ಟರೆ ರಾಷ್ಟ್ರೀಯ ಹಸಿರು ನ್ಯಾಯಾಲಯದಲ್ಲಿ ಕಾನೂನು ಹೋರಾಟ ನಡೆಸುವುದಾಗಿ ತಿಳಿಸಿದ್ದಾರೆ.
ಮಾಡ್ತಕ್ಕಂಥದ್ದಾಗಿದೆ. ಹಾಗಾಗಿ ಸಂಪೂರ್ಣ ವಿರೋಧದ ಒಂದು ಪ್ರಣಾಳಿಕೆ ಮತ್ತು ಅದರ ಜೊತೆಗೆ ಮನವಿಯನ್ನು ಅಪರ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ. ಯಾಕಂದ್ರೆ ಒಂದು ಕಂಪನಿಗೆ ಅಧಿಕಾರ ಮತ್ತು ಅನುಮತಿ ಕೊಡೋದಕ್ಕೆ ನೀವು ಈಸಿಯಾಗಿ ಯಾವುದೇ ಸರ್ಕಾರದ ನಿಯಮಗಳನ್ನ ಗಾಳಿಗೆ ತೂರಿ ಕೊಡ್ತಾ ಇದ್ದೀರಿ. ಆದ್ರೆ ನಾವು ಸುಮಾರು ಕಳೆದ ಹಲವು ದಶಕಗಳಿಂದ ಇವತ್ತು ಅಕ್ರಮ ಸಕ್ರಮದಲ್ಲಿ ಅರ್ಜಿ ಹಾಕಿರ್ತಕ್ಕಂಥ ರೈತರಿಗೆ ಇವತ್ತು ನೀವು ಮಾಡಿಕೊಡಕ್ ಆಗ್ತಾ ಇಲ್ಲ. ಮಾನ್ಯ ಅಪರ ಜಿಲ್ಲಾಧಿಕಾರಿಗಳೇ, ಇಂಥ ಅನುಮತಿಯನ್ನು ನೀಡಬಾರ್ದು. ಈಗ ಯಾಕಂದ್ರೆ ಇಲ್ಲಿ ಬಹಳಷ್ಟು ಪ್ರಾಣಿ ಸಂಕುಲನವನ್ನು ಇದೆ, ನಾಶ ಮಾಡಬಾರ್ರಿ. ಯಾಕಂದ್ರೆ ನಾಲ್ಕರಿಂದ ಐದು ಕಿಲೋಮೀಟರ್ಗೆ ಇವತ್ತು ಕರಡಿಧಾಮ ಇದೆ. ಬ್ಲಾಸ್ಟಿಂಗ್ ಮಾಡೋದ್ರಿಂದ ಇಲ್ಲಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳು ಇವತ್ತು ಗ್ರಾಮಗಳಿಗೆ ಹೋಗಿ ಇವತ್ತು ಪ್ರಾಣ ಹಾನಿ ಮಾಡ್ತಕ್ಕಂಥದ್ದಾಗಿದೆ. ಹಾಗಾಗಿ ನೀವೇನಾದ್ರೂ ಅನುಮತಿಯನ್ನು ಕೊಟ್ಟಿದ್ರೆ ನಾವು ಡೆಲ್ಲಿ ಹಸಿರು ನ್ಯಾಯಾಧಿಕರಣಕ್ಕೆ ನಾವು ದೂರನ್ನು ಸಲ್ಲಿಸೋದ್ರ ಮೂಲಕ ನ್ಯಾಯಾಲಯ ಮನೆಗೆ ಹೋಗ್ತೀವಿ ಅಂತೇಳಿ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಯಾವುದೇ ರೀತಿಯಿಂದ ಈ ಅನುಮತಿ ನೀಡಬಾರ್ದು ಅಂತೇಳಿ ವಿನಂತಿಯನ್ನು ಮಾಡಿಕೊಂಡು.